ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ angel number ಬಗ್ಗೆ. ತುಂಬ ಜನರಿಗೆ ಏನಾಗುತ್ತೆ ಅಂತ ಹೇಳಿದರೆ ತಕ್ಷಣಕ್ಕೆ ಹಣ ಬೇಕಾಗಿರುತ್ತೆ. ಕೆಲವರಿಗೆ ಚಿಕ್ಕ ಅಮೌಂಟ್ ಬೇಕು, ಕೆಲವರಿಗೆ ದೊಡ್ಡ ಅಮೌಂಟ್ ಬೇಕಾಗಿರುತ್ತೆ. ಆದರೆ ಏನು ಮಾಡಿದರೂ ಕೂಡ, ಯಾರ ಹತ್ರ ಕೇಳಿದರೂ ಕೂಡ ನಿಮಗೆ ಹಣ ಕೈಗೆ ಸಿಗ್ತಾ ಇರುವುದಿಲ್ಲ. ಅದು ಚಿಕ್ಕ ಅಮೌಂಟ್ ಆಗಲಿ ದೊಡ್ಡ ಅಮೌಂಟ್ ಆಗಲಿ, ನಿಮಗೆ ಅರ್ಜೆಂಟ್ಗೆ ಚಿಕ್ಕ ಅಮೌಂಟ್ ಬೇಕು ಅಂತ ಹೇಳಿದರೆ ಏನು ಮಾಡಬೇಕು, ಅಥವಾ ದೊಡ್ಡ ಅಮೌಂಟ್ ಬೇಕು ಅಂತ ಹೇಳ್ಕೊಂಡಿದ್ರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ನಾನು ಎರಡು ವಿಧಾನ ಹೇಳಿಕೊಡ್ತೇನೆ ಏಂಜಲ್ ನಂಬರ್ದು. ನಿಮಗೆ ನೋಡಿ, ಚಿಕ್ಕ ಅಮೌಂಟ್ ಬೇಕಂತ ಹೇಳಿದರೆ ನಾನು ಫಸ್ಟು ಹೇಳ್ತೇನೆ ನೋಡಿ, ಅದನ್ನು ಮಾಡಿ. ನಿಮಗೆ ದೊಡ್ಡ ಅಮೌಂಟ್ ಬೇಕಂತ ಹೇಳಿದರೆ ನಾನು ಎರಡನೇದು ಹೇಳ್ತೇನೆ, ಅದನ್ನು ಮಾಡಿ. ಚಿಕ್ಕ ಅಮೌಂಟ್ ಯಾವುದಕ್ಕೆ ಬೇಕಾಗುತ್ತೆ ಅಂತ ಹೇಳಿದರೆ ಅರ್ಜೆಂಟ್ಗೆ ಸ್ಕೂಲ್ ಫೀಸ್ ಕಟ್ಟಲಿಕ್ಕಿರುತ್ತೆ, ಅಥವಾ ಮನೆ ಬಾಡಿಗೆ ಕಟ್ಟಲಿಕ್ಕಿರುತ್ತೆ, ಅಥವಾ ದಿನಸಿ ತರಲಿಕ್ಕಿರುತ್ತೆ, ಅಥವಾ ನಿಮಗೆ ಯಾರಾದರೂ ಪೇಮೆಂಟ್ ಕೊಡಲಿಕ್ಕೆ ಬಾಕಿ ಇರುತ್ತೆ, ಪೇಮೆಂಟ್ ಕೊಡ್ತೇನೆ ಕೊಡ್ತೇನೆ ಅಂತ ಹೇಳ್ಕೊಂಡು ಸತಾಯಿಸ್ತಾ ಇರ್ತಾರೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸಣ್ಣ ಅಮೌಂಟನ್ನು ಸಾಲವಾಗಿ ನಿಮ್ಮ ಹತ್ರ ತಗೊಂಡಿರ್ತಾರೆ, ಅವರು ಕೊಡ್ತಾ ಇರೋದಿಲ್ಲ, ಅವರು ಕೂಡ ನಿಮಗೆ ಸತಾಯಿಸ್ತಾ ಇರ್ತಾರೆ, ನಾಳೆ ಕೊಡ್ತೇನೆ ನಾಡ್ದು ಕೊಡ್ತೇನೆ ಹೀಗೆಲ್ಲ ಹೇಳ್ತಾ ಇರ್ತಾರೆ. ಇದೆಲ್ಲ ಸಣ್ಣ ಸಣ್ಣ ಅಮೌಂಟ್. ಇದಕ್ಕೆ ಬರಬೇಕಾದ್ರೆ ನಿಮಗೆ ಸಿಗಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ದೊಡ್ಡ ಅಮೌಂಟ್ ಯಾವುದು ಅಂತ ಹೇಳಿದರೆ, ಇವಾಗ ಮದುವೆಗೆ ನೀವು ಕೈ ಹಾಕಿರ್ತೀರಾ, ಮದುವೆದ ಎಲ್ಲ ಕೂಡ ರೆಡಿಯಾಗಿರುತ್ತೆ, ಆದರೆ ಮದುವೆಗೆ ಹಣದ ಅಭಾವ ಆಗಿರುತ್ತೆ, ಆಯಿತಾ? ಹಣ ಲಕ್ಷಗಟ್ಟಲೆ ಬೇಕಲ್ಲ ಒಂದು ಮದುವೆ ಮಾಡಬೇಕಾದ್ರೆ. ಎರಡನೇದು ಏನಂತ ಹೇಳಿದರೆ, ನಿಮಗೆ ಗಾಡಿ ತಗೊಳ್ಬೇಕು ಅಂತ ಹೇಳ್ಕೊಂಡು ಆಸೆ ಇರುತ್ತೆ, ಯಾರ್ದೋ ಮೇಲೆ ನಂಬಿಕೆಯಿಂದ ಗಾಡಿ ತಗೊಳ್ಬೇಕು ಅಂತ ಹೇಳ್ಕೊಂಡು ಎಲ್ಲ ಕೈಯೆಲ್ಲ ಹಾಕ್ತೀರಾ, ನಿಮಗೆ ಗಾಡಿಗೆ ಅಡ್ವಾನ್ಸ್ ಹಣ ಕೊಡಲಿಕ್ಕೆ ಕೂಡ ಇರುವುದಿಲ್ಲ, ಜೊತೆಗೆ ನಿಮಗೆ ಲೋನ್ ಕೂಡ ಸಿಗ್ತಾ ಇರುವುದಿಲ್ಲ. ಇದು ಎರಡನೇದು ಪ್ರಾಬ್ಲಮ್ ಆಗಿರುತ್ತೆ. ಮತ್ತೆ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಮನೆ ಕಟ್ಟಬೇಕು ಅಂತ ಹೇಳ್ಕೊಂಡು ಆಸೆ ಇರುತ್ತೆ, ಆಯಿತಾ? ಹಳೆ ಮನೆ ಎಲ್ಲ ತೆಗೆದಾಯ್ತು, ಹೊಸ ಮನೆಗೆ ಲೋನ್ ಸಿಗುತ್ತೆ ಅಂತ ಹೇಳ್ಕೊಂಡು ಲೋನ್ಗೆ ಹಾಕ್ತಾರೆ. ಲೋನ್ಗೆ ಎಷ್ಟು ಟ್ರೈ ಮಾಡಿದ್ರು ಕೂಡ ಲೋನ್ ಸಿಗ್ತಾ ಇರುವುದಿಲ್ಲ. ಇನ್ನೊಂದು ಏನಾಗುತ್ತೆ ಅಂತ ಹೇಳಿದರೆ, ಕೆಲವರಿಗೆ ಲೋನ್ ಸಿಕ್ಕಿರುತ್ತೆ, ಮನೆಯನ್ನು ಕಟ್ಟಿರ್ತಾರೆ, ಅರ್ಧದಲ್ಲೇ ನಿಂತು ಹೋಗಿರುತ್ತೆ, ಆಯಿತಾ? ಅವರಿಗೆ ಏನದೋ ಒಂದು ತೊಂದರೆಯಿಂದ ಉಂಟಲ್ಲ, ಹಣ ಬರೋದು ಕೂಡ ನಿಂತು ಹೋಗಿರುತ್ತೆ, ಮನೆ ಕೂಡ ಅರ್ಧದಲ್ಲಿ ನಿಂತು ಹೋಗಿರುತ್ತೆ. ಮತ್ತು ಎಲ್ಲರೂ ಕೂಡ ತಮಾಷೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಮನೆ ಕಟ್ತೇನೆ ಅಂತ ಹೇಳ್ಕೊಂಡು ಹೇಳಿ ಮನೆ ಎಲ್ಲ ಮಾಡಿದ್ರು, ಇವಾಗ ಅರ್ಧದಲ್ಲಿ ನಿಂತು ಹೋಗಿದೆ, ಅವ್ರ ಹತ್ರ ಹಣ ಇಲ್ಲ ಅಂತ ಹೇಳ್ಕೊಂಡು. ಆ ಥರದ್ದು ದೊಡ್ಡ ದೊಡ್ಡ ಅಮೌಂಟ್ ನಿಮಗೆ ಬೇಕಾಗಿದ್ದರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ ನಾನು. ಇವಾಗ ಫಸ್ಟ್ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಚಿಕ್ಕ ಅಮೌಂಟ್ ನಿಮಗೆ ಬೇಕಾಗಿದ್ದರೆ, ಅರ್ಜೆಂಟ್ಗೆ ನಿಮಗೆ ಯಾರಿಗೋ ಕೊಡಬೇಕು, ಅಥವಾ ನೀವು ಕೊಟ್ಟ ಸಾಲ ವಾಪಸ್ ಬರಬೇಕು, ಅಥವಾ ಸ್ಕೂಲ್ ಫೀಸ್ ಕಟ್ಟಬೇಕು, ಬೇರೆ ಯಾವುದೇ ಚಿಕ್ಕ ಅಮೌಂಟ್ 1 ಲಕ್ಷ ಅಥವಾ 50,000 ಒಳಗಡೆ ನಿಮಗೆ ಹಣ ಅರ್ಜೆಂಟಾಗಿ ಬೇಕಾಗಿದೆ ಅಂತ ಹೇಳಿದರೆ, ನಾನು ಇವಾಗ ಹೇಳ್ತೇನೆ ನೋಡಿ angel number. ಅದನ್ನು ನೀವು 3 ದಿವಸ ಮುಂಚೆಯೇ ಬರೀಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕಂತ ಹೇಳಿದರೆ ಯುನಿವರ್ಸ್ ಜೊತೆಗೆ ಉಂಟಲ್ಲ, ನಿಮಗೆ ಎಷ್ಟು ಕೊಡಬೇಕು ನೋಡಿ ಅಷ್ಟು ಕೂಡ ಯುನಿವರ್ಸ್ ಹತ್ರ ಉಂಟು. ಆದರೆ ಏನಾಗುತ್ತೆ ಅಂತ ಹೇಳಿದರೆ, ನಾವು ಮಾಡುವ ಕೆಲವೊಂದು ಕರ್ಮದಿಂದ ಏನಾಗುತ್ತೆ ಅಂತ ಹೇಳಿದರೆ ನಮಗೆ ಅದು ಬರುವುದು ನಿಧಾನ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ರಿಂದ ನಾನು ಹೇಳ್ತಿರೋದು ಏನಂತ ಹೇಳಿದರೆ, ನಿಮಗೆ ಚಿಕ್ಕ ಅಮೌಂಟ್ ಬೇಕಂತ ಹೇಳಿದರೆ 3 ದಿವಸ ಮುಂಚೆ ಸ್ಟಾರ್ಟ್ ಮಾಡಿ ಇದನ್ನು ಮಾಡಲಿಕ್ಕೆ.
ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನೀವು ಪ್ರತಿದಿನ ಇದನ್ನು ಮಾಡ್ತಾ ಇದ್ರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಯೂನಿವರ್ಸ್ಗೆ ನಿಮ್ಮ ಸಂದೇಶ ತಲುಪುತ್ತೆ, ಆಯಿತಾ? ಮತ್ತು ನೀವು ಮಾಡಿದ ಕರ್ಮಕ್ಕೆ ಅನುಸಾರವಾಗಿ ನಿಮಗೆ ಯುನಿವರ್ಸ್ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಉಂಟಲ್ಲ, ನೀವು ಏನು ಮಾಡಿ ಅಂತ ಹೇಳಿದ್ರೆ 3 ದಿವಸಕ್ಕಿಂತ ಮುಂಚೆ ಸ್ಟಾರ್ಟ್ ಮಾಡಿ. ಆ ನಂಬರ್ ಉಂಟಲ್ಲ, ನೀವು ಏನು ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಎಡಭಾಗದಲ್ಲಿ, ಆಯಿತಾ, ಎಡಭಾಗದಲ್ಲಿ ಯಾವ ದಿಕ್ಕಿನಲ್ಲಿ ಬೇಕಾದರೆ ಬರ್ಕೋಬೋದು. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಕಾಣಿಸುತ್ತೆ ನಮಗೆ ಅಂತ ಹೇಳ್ಕೊಂಡು ಎಣಿಸುತ್ತಲ್ವ, ಅಂದರೆ ಇಡೀ ದಿನ ಅದು ನಿಮ್ಮ ದೇಹದಲ್ಲೇ ಬರ್ದಿರಬೇಕು ನಂಬರ್, ಕಾಣಿಸುತ್ತೆ ನಮಗೆ ನಾಚಿಕೆ ಆಗುತ್ತೆ ಅಂತ ಹೇಳ್ಕೊಂಡು ಇರುತ್ತೆ. ಅವರು ಏನು ಮಾಡ್ಬೋದು ಅಂತ ಹೇಳಿದರೆ, ಇದನ್ನು ಶೋಲ್ಡರ್ ಮೇಲೆ ಬರ್ಕೋಬೋದು, ಅಥವಾ ತೊಡೆಯ ಎಡ ಕಾಲಿನ ತೊಡೆಯ ಮೇಲೆ ಬರ್ಕೋಬೋದು, ಅಥವಾ ಎಲ್ಲಾದರೂ ಎಡಭಾಗದಲ್ಲಿ ಬರ್ಕೋಬಹುದು. ನಿಮಗೆ ತೋರಿದ್ರೂ ಕೂಡ ಪರವಾಗಿಲ್ಲ, ನಮಗೆ ಅರ್ಜೆಂಟ್ ಹಣ ಬೇಕು, ನಮಗೆ ಎಲ್ಲಿ ಬರೆದ್ರೆ ಏನು ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳೋರು ಏನು ಮಾಡಿ ಅಂತ ಹೇಳಿದರೆ, ನಿಮಗೆ ಬೇಗನೆ ಕೆಲಸ ಆಗಬೇಕು ಅಂತ ಹೇಳಿದರೆ ಎಡಕೈಯ ಈ ಭಾಗದಲ್ಲಿ ಬರ್ಕೊಳ್ಬೇಕು, ಆಯಿತಾ? ಎಡಕೈಯ ಈ ಜಾಗದಲ್ಲಿ ಬರ್ಕೊಳ್ಳಿ. ನೀವೇನು ಮಾಡಬೇಕು ಅಂತ ಹೇಳಿದರೆ, ಗ್ರೀನ್ ಇಂಕ್ ಪೆನ್ ಯೂಸ್ ಮಾಡಿ. ಅಂದರೆ ನಿಮಗೆ ಸ್ಕೆಚ್ ಪೆನ್ ಆದರೂ ಕೂಡ ಪರವಾಗಿಲ್ಲ, ಅಂದರೆ ಮಕ್ಕಳೆಲ್ಲ ಡ್ರಾಯಿಂಗ್ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ ನೋಡಿ ಸ್ಕೆಚ್ ಪೆನ್, ಅದಾದರೂ ಕೂಡ ಪರವಾಗಿಲ್ಲ. ಇಲ್ಲ ಅಂತ ಹೇಳಿದರೆ ಗ್ರೀನ್ ಇಂಕ್ದು ಪೆನ್, ಈ ಥರದ್ದು ಪೆನ್ ಬರುತ್ತೆ, ಅದಾದರೂ ಕೂಡ ಪರವಾಗಿಲ್ಲ. ನೀವು ಯಾವ ನಂಬರ್ ಬರಬೇಕು ಅಂತ ಹೇಳಿದರೆ, ಫಸ್ಟ್ ಯಾವ ನಂಬರ್ ಬರೀಬೇಕು ಅಂತ ಹೇಳಿದರೆ 520 ಅಂತ ಹೇಳ್ಕೊಂಡು ಬರೀರಿ. ನೋಡಿ ಇಲ್ಲಿ 520. ನಾನು ಪುನಃ ನಂಬರ್ ಹೇಳ್ತಾ ಇರ್ತೇನೆ, ನೀವು ಬರೆದಿಟ್ಕೊಳ್ಳಿ ಆಯ್ತಾ, ಯಾವುದಾದ್ರೂ ಒಂದು ಬುಕ್ನಲ್ಲಿ ಬರೆದಿಟ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಾನಿಲ್ಲಿ ಇದು ಹಾಕಿದ್ರಿಂದ ನಿಮಗೆ ಅದು ನಂಬರ್ ಕಾಣಿಸ್ತಾ ಇರೋದಿಲ್ಲ, ಆಯ್ತಾ? ಆದ್ರಿಂದ ಉಂಟಲ್ಲ, ನೀವೇನು ಮಾಡಿ ಅಂತ ಹೇಳಿದ್ರೆ ಬುಕ್ಕಲ್ಲಿ ಬರ್ಕೊಳ್ಳಿ. ನಾನು ಹೇಳ್ತೇನೆ ನೋಡಿ ಆ ನಂಬರ್, ಇಲ್ಲ ಅಂತ ಹೇಳಿದ್ರೆ ನಾನು ಸೈಡಲ್ಲಾದರೂ ಹಾಕ್ತೇನೆ ಆ ನಂಬರ್ ಬರ್ಕೊಳ್ಳಿ ಅಂತ ಹೇಳ್ಕೊಂಡು. ನಿಮಗೆ ಹೇಗೆ ಆಗ್ತದೆ ಹಾಗೆ ಮಾಡಿ. ಫಸ್ಟು 520 ಬರೀರಿ. ಅದರ ಕೆಳಗಡೆ ಏನು ಬರಿಬೇಕು ಅಂತ ಹೇಳಿದರೆ 741 ಬರಿಬೇಕು. 741 ಆಯಿತಾ? 520ರ ಕೆಳಗಡೆ 741 ಬರಿಬೇಕು. ಆಮೇಲೆ ಉಂಟಲ್ಲ 777 ಅಂತ ಹೇಳ್ಕೊಂಡು ಬರಿಬೇಕು, ಆಯಿತಾ? 520 ಕಡೆಗೆ 741, ಆಮೇಲೆ 777 ಅಂತ ಹೇಳ್ಕೊಂಡು ಬ್ಲೂ ಇಂಕ್ ಗ್ರೀನ್ ಇಂಕಲ್ಲಿ ಬರೆದು ಆಮೇಲೆ ಅದಕ್ಕೆ ಒಂದು ಸರ್ಕಲ್ ಮಾಡಬೇಕು. ನೋಡಿ ಈ ರೀತಿಯಲ್ಲಿ ಸರ್ಕಲ್ ಮಾಡಿ. ಸರ್ಕಲ್ ಹಾಕಿ ಆದ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ಏನು ಹೇಳಬೇಕು ಅಂತ ಹೇಳಿದರೆ, ನನಗೆ ದೊಡ್ಡ ಅಮೌಂಟ್ ಬೇಕಂತ ಇಲ್ಲ, ಇವಾಗ ಸ್ವಲ್ಪ ಅರ್ಜೆಂಟಿಗೆ ಚಿಕ್ಕ ಅಮೌಂಟ್ ಬೇಕು, ಆಯಿತಾ? ಅದನ್ನು ನೀನು ಎಲ್ಲಿಂದಾದರೂ ನನಗೆ ವ್ಯವಸ್ಥೆ ಮಾಡಿಕೊಡು, ಅಥವಾ ಯಾರಾದರೂ ನನಗೆ ಹಣ ಕೊಡುವ ಹಾಗೆ ಮಾಡು ಅಂತ ಹೇಳ್ಕೊಂಡು ಹೇಳಿ 3 ದಿವಸದ ಮುಂಚೆಯಿಂದನೇ, ಇವಾಗ ನಿಮಗೆ ಸ್ಕೂಲ್ ಫೀಸ್ ಉಂಟಲ್ಲ, 3 ದಿವಸದ ಒಳಗಡೆ ಕಟ್ಟಬೇಕು ಅಂತ ಹೇಳ್ಕೊಂಡಾದರೆ 3 ದಿವಸ ಮುಂಚೆ ನೀವು ಏನು ಮಾಡಬೇಕು ಅಂತ ಹೇಳಿದರೆ ಬರಿಬೇಕು, ಆಯಿತಾ? ಈ ನಂಬರನ್ನು ಬರಿಬೇಕು. ಬರ್ದಾದ ನಂತರ ಏನು ಮಾಡಿ ಅಂತ ಹೇಳಿದರೆ, ನಿಮಗೆ ಒಂದು ವೇಳೆ ಯಾರಾದರೂ ತುಂಬ ಕ್ಲೋಸ್ ಫ್ರೆಂಡ್ ಇದ್ದಾರೆ, ಆಯಿತಾ, ಅಂಥವ್ರು ಇದ್ದರೆ ಏನು ಮಾಡಬೇಕು ಅಂತ ಹೇಳಿದರೆ ಒಂದು ಕಾಲ್ ಮಾಡಿ ಕೇಳಿ, ನನಗೆ ಈ ಅಮೌಂಟ್ ಬೇಕು ಅಂತ ಹೇಳ್ಕೊಂಡು. ಯಾಕಂತ ಹೇಳಿದರೆ ಯೂನಿವರ್ಸ್ ನಿಮಗೆ ಯಾವ ರೂಪದಲ್ಲಾದರೂ ಬಂದು ಹಣ ಕೊಡುವ ಹಾಗೆ ಮಾಡುತ್ತೆ. ಆದ್ದರಿಂದ ಹೇಳ್ತಾ ಇರೋದು, ಕಾಲ್ ಮಾಡಿ ಕೇಳಿ, ಅವರು ಹಣ ನಿಮಗೆ ಸಹಾಯ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ನಿಮಗೆ ನಾನು ಹೇಳಿದೆ ನೋಡಿ ಯಾವಾಗ ನೀವು ಪೇಮೆಂಟ್ ಕೊಡಲಿಕ್ಕೆ ಸತಾಯಿಸ್ತಾ ಇದ್ದಾರೆ ಅಂತ ಹೇಳ್ಕೊಂಡು, ಅವರು ನಿಮಗೆ ಪೇಮೆಂಟ್ ಕೊಡುವ ಹಾಗೆ ಆಗ್ಬೋದು 3 ದಿವಸದ ಒಳಗಡೆ, ಆಯಿತಾ? ಅಥವಾ ನಿಮಗೆ ಯಾರಾದರೂ ನಿಮಗೆ ಸಹಾಯ ಮಾಡಲಿಕ್ಕೆ ಬರ್ತಾರೆ, ಚಿಕ್ಕ ಅಮೌಂಟ್ ಬೇಕಾದರೆ ಇದನ್ನು ಬರಿ, ಆಯಿತಾ?
ಈ ನಂಬರನ್ನು ಬರ್ಕೊಳ್ಳಿ. ಆವಾಗ ನಿಮಗೆ 100% ನಿಮಗೆ ಎಣಿಸಿದ ಚಿಕ್ಕ ಅಮೌಂಟ್ ಸಿಗುತ್ತೆ. ಇವಾಗ ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ದೊಡ್ಡ ಅಮೌಂಟ್ ಬೇಕು, ಚಿಕ್ಕ ಅಮೌಂಟ್ ಬೇಕಂತ ಇಲ್ಲ. ಈಗ ನಾನು ನಂಬರ್ ಹೇಳ್ತೇನೆ ನೋಡಿ, ಅದನ್ನು ಏನು ಮಾಡಬೇಕು ಅಂತ ಹೇಳಿದರೆ 30 ದಿವಸಕ್ಕಿಂತ ಮುಂಚೆ ಬರಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾಕಂತ ಹೇಳಿದ್ರೆ ಅದು ದೊಡ್ಡ ಅಮೌಂಟ್ ಆಗಿರುತ್ತೆ ಒಂದು. ಎರಡನೇದು ಏನಂತ ಹೇಳಿದ್ರೆ ನಿಮ್ಮ ಕರ್ಮ ಕೂಡ ಕಳಿಬೇಕು, ಆಯಿತಾ? ಎಲ್ಲರಿಗೂ ಕೂಡ ಎಣಿಸಿದ ಕೂಡಲೇ ಯುನಿವರ್ಸ್ ಸಹಾಯ ಮಾಡುವುದಿಲ್ಲ, ನಾವು ಮಾಡಿದ ಕರ್ಮ ಕೂಡ ಅದಕ್ಕೆ ಲೆಕ್ಕಕ್ಕೆ ಬರುತ್ತೆ. ಆದ್ದರಿಂದ ನಾನು ಹೇಳುದು ಏನಂತ ಹೇಳಿದರೆ, ನಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಉಂಟಲ್ಲ, ಯಾರಿಗಾದರೂ ಹೆಲ್ಪ್ ಮಾಡಲಿಕ್ಕಾದರೆ ಹೆಲ್ಪ್ ಮಾಡುವ, ಯಾರಿಗೂ ಕೆಟ್ಟದು ಬಯಸುವುದು ಬೇಡ ಅಂತ ಹೇಳ್ಕೊಂಡು. ಯಾವುದು ನಮಗೆ ನಾವು ಎಣಿಸ್ತೇವೆ ಏನಂತ ಹೇಳಿದರೆ, ನಾವು ಯಾರಿಗಾದರೂ ಕೆಟ್ಟದಾಗಲಿ ಅಂತ ಎಣಿಸ್ಕೊಂಡ್ರೆ ಅದು ನಮಗೆ ಮಾತ್ರ ಗೊತ್ತಿರುತ್ತೆ, ಬೇರೆಯವರಿಗೆ ಕಾಣಿಸೋದಿಲ್ಲ ಅಂತ. ಆದರೆ ನಾವು ಮಾಡುವ ಕರ್ಮ, ನಾವು ಮಾಡುವ ಕೆಲಸ ಎಲ್ಲದೂ ಕೂಡ ದೇವರಿಗೆ ಗೊತ್ತಾಗುತ್ತೆ. ಯಾರ ಕಣ್ಣನ್ನು ಬೇಕಾದರೆ ನಾವು ಮುಚ್ಚಬಹುದು, ಆದರೆ ದೇವರ ಕಣ್ಣನ್ನು ಯಾವ ಕಾರಣಕ್ಕೂ ಕೂಡ ಮುಚ್ಚಲಿಕ್ಕೆ ಆಗೋದೇ ಇಲ್ಲ. ನಿಮ್ಮನ್ನು ನೋಡ್ತಾ ಇರ್ತಾರೆ ಪ್ರತಿದಿನ, ನಿಮ್ಮ ಪಾಪದ ಕೊಡ ತುಂಬುವ ತನಕ ಕೂಡ ನೋಡ್ತಾ ಇರ್ತಾರೆ. ಆದ್ರಿಂದ ನಾನು ಹೇಳ್ತಾ ಇರೋದು, ನಮಗೆ ಒಬ್ಬರಿಗೆ ಹೆಲ್ಪ್ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು ಕೂಡ ಪರವಾಗಿಲ್ಲ, ಅವರಿಗೆ ಒಂದು ಉಪದ್ರ ಕೊಡೋದು ಬೇಡ ಅಂತ ಹೇಳ್ಕೊಂಡು ನಮ್ಮಷ್ಟಕ್ಕೆ ನಾವಿರುವ, ನಮ್ಮಷ್ಟಕ್ಕೆ ನಾವು ಒಳ್ಳೆ ಕೆಲಸ ಮಾಡ್ತಾ ಇರುವ. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಯೂನಿವರ್ಸ್ ಕೂಡ ನಿಮಗೆ ಬೇಗ ಸಪೋರ್ಟ್ ಮಾಡುತ್ತೆ. ಪಾಪಿಗಳಿಗಿಂತ ಉಂಟಲ್ಲ, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಮತ್ತೆ ಮತ್ತೊಂದು ಕೆಲಸ ಮಾಡಬೇಕು ಏನಂತ ಹೇಳಿದ್ರೆ, ನಿಮಗೆ ಯೂನಿವರ್ಸ್ ಬೇಗನೆ ಹೆಲ್ಪ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಪ್ರತಿದಿನ ಒಂದೇ ಆಲೋಚನೆ ಮಾಡ್ತಾ ಇರಬೇಕು, ನನಗೆ ಈ ಅಮೌಂಟ್ ಸಿಗ್ತದೆ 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 ಅಂತ ಹೇಳ್ಕೊಂಡು. ನಾನು ಇಷ್ಟು ಅಮೌಂಟ್ ನಾನು ಹೇಳಿದೆ, ನನಗೆ ಖಂಡಿತ 30 ದಿನದೊಳಗೆ ನನಗೆ ಈ ಅಮೌಂಟ್ ಬಂದು ನನ್ನ ಕೈಯಲ್ಲಿ ಸೇರ್ತದೆ. ಅದು ಎಲ್ಲಿಂದ ಬರುತ್ತೋ ನನಗೆ ಗೊತ್ತಿಲ್ಲ, ಆದರೆ ನನ್ನ ಕೈಗೆ ನಾ ಹಣ ಇರುತ್ತೆ ಅಂತ ಹೇಳ್ಕೊಂಡು ನೀವು ಪ್ರತಿದಿನ ಆಲೋಚನೆ ಮಾಡಬೇಕು. ಮನಸ್ಸಿನ ಮೂಲೆಯಲ್ಲಿ ಕೂಡ ನನಗೆ ಸಿಗ್ತದೋ ಇಲ್ವೋ, ಕೊಡ್ತಾರೋ ಇಲ್ವೋ, ಆ ಥರ ಆಲೋಚನೆ ಮಾಡಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ನಿಮ್ಮ ಮನಸ್ಸು ಹೇಗೆ ಹೇಳ್ತದೆ ನೋಡಿ, ಅದೇ ರೀತಿ ನಿಮಗೆ ಆಗುವುದು, ಆಯಿತಾ? ನೀವು ಎಣಿಸ್ಕೊಳ್ಳೋದು ಏನಂತ ಹೇಳಿದರೆ, ಬಾಯಲ್ಲಿ ನನಗೆ ಹಣ ಸಿಗ್ತದೆ ಹಣ ಸಿಗ್ತದೆ ಅಂತ ಹೇಳ್ಕೊಂಡು ಮನಸ್ಸಿನಲ್ಲಿ ಉಂಟಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ, ಸಿಗ್ತದೋ ಇಲ್ವೋ, ಕೊಡ್ತಾರೋ ಇಲ್ವೋ ಅಂತ ಹೇಳ್ಕೊಂಡು ಅನುಮಾನ ಇದ್ರೆ ಉಂಟಲ್ಲ, ಅದು ನಿಮಗೆ ನಿಜವಾಗಿ ಮನಸ್ಸಲ್ಲಿ ಎಂತ ಆಗ್ತಾ ಉಂಟು ನೋಡಿ ಅದೇ ಆಗ್ತದೆ, ಬಿಟ್ಟರೆ ಬಾಯಲ್ಲಿ ಹೇಳಿದ್ದು ಆಗೋದಿಲ್ಲ. ಆದ್ರಿಂದ ಮನಸ್ಸಿನಲ್ಲಿ, ಬಾಯಲ್ಲಿ, ಹೃದಯದಲ್ಲಿ ಮೂರಲ್ಲಿ ಕೂಡ ಉಂಟಲ್ಲ ನಿಮಗೆ ಸಿಗ್ತದೆ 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 ಅಂತ ಹೇಳ್ಕೊಂಡೇ ಇರಿ. ಆವಾಗ 100% ನಿಮಗೆ ಯೂನಿವರ್ಸ್ ಸಪೋರ್ಟ್ ಮಾಡುತ್ತೆ. ನಿಮಗೆ ಎಲ್ಲಿಂದಲಾದರೂ ಯಾವ ರೂಪದಲ್ಲಾದರೂ ಬಂದು ನಿಮಗೆ ನಿಮ್ಮ ಕೈಯಲ್ಲಿ ಹಣ ಸಿಗುವ ಹಾಗೆ ಯೂನಿವರ್ಸ್ ಮಾಡುತ್ತೆ. ಇವಾಗ ಯಾರಿಗೆ ದೊಡ್ಡ ಅಮೌಂಟ್ ಬೇಕು ನೋಡಿ, ಅವರು ಅಂದರೆ ದೊಡ್ಡ ಅಮೌಂಟ್ ಅಂತ ಹೇಳಿದ್ರೆ ಮದುವೆಗೆ ಮನೆ ಇದು ಕಟ್ತಾ ಇದ್ದೀರಾ, ಮನೆ ನಿಂತು ಹೋಗಿದೆ, ಗಾಡಿ ತಗೋಬೇಕು, ಹಾಸ್ಪಿಟಲಲ್ಲಿ ಯಾರನ್ನು ಅಡ್ಮಿಟ್ ಮಾಡಿದ್ದಾರೆ ಅವರನ್ನು ಡಿಸ್ಚಾರ್ಜ್ ಮಾಡ್ಕೊಂಡು ಬರಲಿಕ್ಕೆ ಕೂಡ ನಿಮ್ಮ ಹತ್ರ ಹಣ ಇಲ್ಲ, ಅಥವಾ ನಿಮಗೆ ಡಾಕ್ಟರ್ ಹೇಳಿದ್ದಾರೆ ಆಪ್ರೇಷನ್ ಆಗಬೇಕು ಅಂತ ಹೇಳ್ಕೊಂಡು ದೊಡ್ಡ ಅಮೌಂಟನ್ನು ಹೇಳಿದ್ದಾರೆ, ಆ ಅಮೌಂಟ್ ನಿಮಗೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಅದರಿಂದ ಏನು ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಆಪ್ರೇಷನ್ ಆಗದೇ ಇರುವ ಹಾಗೆ ಉಂಟಲ್ಲ, ಅಂದರೆ ದೊಡ್ಡ ಅಮೌಂಟ್ ಕಟ್ಟಬೇಕಲ್ವ, ನಮ್ಮ ಹತ್ರ ಅಷ್ಟು ತಾಕತ್ತಿಲ್ಲ, ಕಟ್ಟುವಷ್ಟು ಶಕ್ತಿ ಇಲ್ಲ ಅಂತ ಹೇಳ್ಕೊಂಡುಂಟಲ್ಲ, ಅದನ್ನು ಹಾಗೇ ಇಟ್ಕೊಂಡು ನೋವು ಅನುಭವಿಸ್ತಾ ಇರ್ತೀರಾ. ಇಂಥವರೆಲ್ಲ ಅಂದರೆ ದೊಡ್ಡ ದೊಡ್ಡ ಅಮೌಂಟ್ ಬೇಕಂತ ಹೇಳಿದವರು ಏನು ಮಾಡಬೇಕು ಅಂತ ಹೇಳ್ಕೊಂಡು ನಾನು ಹೇಳಿಕೊಡ್ತೇನೆ ನೋಡಿ. ಫಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ವೈಟ್ ಶೀಟ್ ತಗೊಳ್ಳಿ. ಲೈನ್ಸ್ ಎಲ್ಲ ಯಾವುದು ಕೂಡ ಲೈನ್ ಇರಬಾರ್ದು, ವೈಟ್ ಶೀಟನ್ನೇ ತಗೊಳ್ಳಿ. ಮತ್ತು ಗ್ರೀನ್ದು ಪೆನ್ ತಗೊಳ್ಳಿ, ಆಯಿತಾ? ಗ್ರೀನ್ ಇಂಕ್ ಪೆನ್ ತಗೊಳ್ಳಿ, ಮತ್ತು ಬೇರೆ ಯಾವ ಬಣ್ಣ ಕೂಡ ಆಗೋದಿಲ್ಲ, ಗ್ರೀನ್ ಕಲರೇ ಆಗಬೇಕು. ನೋಡಿ, ಇವಾಗ ನಿಮಗೆ ದೊಡ್ಡ ಅಮೌಂಟ್ ಬೇಕು, ಆಯಿತಾ? ದೊಡ್ಡ ಅಮೌಂಟ್ ಬರಬೇಕಾದ್ರೆ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಫಸ್ಟು ಒಂದು ವೈಟ್ ಶೀಟ್ ತೊಗೊಳ್ಳಿ. ನಾನು ಹೇಳಿದೆ ನೋಡಿ, ಇದೇ ರೀತಿಯಲ್ಲಿ ಒಂದು ವೈಟ್ ಶೀಟ್ ತೊಗೊಳ್ಳಿ. ವೈಟ್ ಶೀಟ್ ತೊಗೊಂಡು ಏನು ಮಾಡಬೇಕು ಅಂತ ಹೇಳಿದರೆ, ಇಲ್ಲಿ ಮಧ್ಯದಲ್ಲಿ ನಿಮ್ಮ ಹೆಸರು ಬರೀರಿ. ನಿಮಗೆ ಯಾರಿಗೆ ಹಣದ ಅಗತ್ಯ ಇದೆ ನೋಡಿ, ಅವರ ಹೆಸರನ್ನು ಬರೀಬೇಕು. ನನ್ನ ಹೆಸರು ಅಂಬಿಕಾ ಆಗಿರೋದ್ರಿಂದ ನಾನು ಅಂಬಿಕಾ ಅಂತಲೇ ಬರೀತೇನೆ. ನೋಡಿ, ನಾನು ನನ್ನ ಹೆಸರು ಬರೆದಿದ್ದೇನೆ. ನಿಮ್ಮ ಹೆಸರು, ನಿಮಗೆ ಯಾರಿಗೆ ಹಣದ ಅಗತ್ಯ ಇದೆ ನೋಡಿ, ಅವರ ಹೆಸರನ್ನು ಬರೆದು ಅದಕ್ಕೆ ಒಂದು ಸರ್ಕಲ್ ಹಾಕಬೇಕು. ನೋಡಿ, ಈ ರೀತಿಯಲ್ಲಿ ನಿಮ್ಮ ಹೆಸರಿಗೆ ಒಂದು ಸರ್ಕಲ್ ಹಾಕ್ಕೊಳ್ಳಿ ಫಸ್ಟು. ಮತ್ತು ನೀವು ಅಲ್ಲಿ ಎಲ್ಲರೂ ನಾನು ಇಲ್ಲಿ ಅಂಬಿಕಾ ಅಂತ ಬರೆದೇನೆ ಅಂತ ಹೇಳ್ಕೊಂಡು ನೀವು ಕೂಡ ಅಂಬಿಕಾ ಅಂತ ಬರೀಲಿಕ್ಕೆ ಹೋಗಬೇಡಿ. ನಿಮ್ಮ ನಿಮ್ಮ ಹೆಸರನ್ನೇ ಬರ್ಕೊಳ್ಬೇಕು. ಅದರ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ಇಲ್ಲಿ ನಾನು ಹೆಸರು ಬರೆದಿದ್ದೇನೆ ನೋಡಿ, ಅದರ ಮೇಲ್ಗಡೆ ನಾನು ನಿಮಗೆ ಪುನಃ ತೋರಿಸ್ತೇನೆ, ಆಯಿತಾ? ಅದರ ಮೇಲ್ಗಡೆ ಏನು ಬರಬೇಕು ಅಂತ ಹೇಳಿದ್ರೆ 777 ಆಯಿತಾ? 777 ಆಯಿತಾ? ನೀವು ಬರೆದಿದ್ದ ಹೆಸರಿನ ಮೇಲೆ 777 ಬರೆಯಿರಿ. ಮತ್ತು ನಿಮ್ಮ ಹೆಸರಿನ ಎಡಭಾಗದಲ್ಲಿ ಉಂಟಲ್ಲ, 520 ಅಂತ ಹೇಳ್ಕೊಂಡು ಬರೆಯಿರಿ. 520 ಅಂತ ಹೇಳ್ಕೊಂಡು ಬರೆಯಿರಿ. ಮತ್ತು ಕೆಳಗಡೆ 741 ಅಂತ ಹೇಳ್ಕೊಂಡು ಬರೆದು, 741 ಅಂತ ಹೇಳ್ಕೊಂಡು ಬರೆದು ಇದಕ್ಕೆ ಒಂದು ಸರ್ಕಲನ್ನು ಹಾಕಬೇಕು. ನೋಡಿ, ದೊಡ್ಡ ಅಮೌಂಟ್ ಬೇಕು ಅನ್ನುವರು ಮಾತ್ರ ಇದನ್ನು ಮಾಡಿ. ಚಿಕ್ಕ ಚಿಕ್ಕ ಅಮೌಂಟ್ಗೆ ಇದನ್ನು ಮಾಡಬೇಕಂತ ಇಲ್ಲ. ಫಸ್ಟ್ ನೀವು ಬರಿಬೇಕಾಗಿದ್ದು ಏನಂತ ಹೇಳಿದರೆ ನಿಮ್ಮ ಹೆಸರು. ನಿಮ್ಮ ಹೆಸರನ್ನು ಬರೆದು ಬಿಟ್ಕೊಂಡು ಮತ್ತೆ ಅಂಬಿಕಾ ಅಂತ ಹೇಳ್ಕೊಂಡು ಬರೀಲಿಕ್ಕೆ ಹೋಗಬೇಡಿ. ಅಂಬಿಕಾ ಅಂದರೆ ನನ್ನ ಹೆಸರು, ನನ್ನ ಹೆಸರು ನಾನು ಬರೆದಿದ್ದೇನೆ. ನಿಮಗೆ ಯಾರಿಗೆ ಅಮೌಂಟ್ ಬೇಕು ನೋಡಿ, ಅವರ ಹೆಸರು ನೀವು ಬರ್ಕೊಳ್ಳಿ. ನೀವು ಇಂಗ್ಲೀಷ್ನಲ್ಲಿ ಬೇಕಾದರೆ ಬರಿಬೋದು, ಕನ್ನಡದಲ್ಲಿ ಬೇಕಾದರೆ ಬರಿಬೋದು, ಅಥವಾ ನೀವು ಯಾವ ಭಾಷೆಯವರು ನೋಡಿ ಆ ಭಾಷೆಯಲ್ಲಿ ಬರಿಬೋದು, ಆಯಿತಾ? ಅದಕ್ಕೆ ಲಿಪಿ ಇದ್ದರೆ, ನೀವು ಮಾತಾಡುವ ಭಾಷೆಗೆ ಲಿಪಿ ಇದ್ದರೆ ಆ ಭಾಷೆಯಲ್ಲೇ ಬರಿಬೋದು. ಬರೆದಾದ ನಂತರ ಒಂದು ಸರ್ಕಲನ್ನು ಹಾಕಿ, ಗ್ರೀನ್ ಕಲರಲ್ಲೇ ಸರ್ಕಲ್ ಹಾಕಬೇಕು. ಆಮೇಲೆ ಮೇಲ್ಗಡೆ ಆಯಿತಾ, ಇಲ್ಲಿ ಸರ್ಕಲ್ ಹಾಕಿದಿರಿ ನೋಡಿ, ಅದರ ಮೇಲ್ಗಡೆ ಏನು ಬರಿಬೇಕಂತ ಹೇಳಿದರೆ 777 ಬರಿಬೇಕು, ಆಯಿತಾ? ಆಮೇಲೆ ಅದರ ಎಡಭಾಗದಲ್ಲಿ ಉಂಟಲ್ಲ 520 ಬರೆದು, ಮತ್ತು ಕೆಳಗಡೆಯಿಂದ 741 ಬರೆದು ಆಮೇಲೆ ಸರ್ಕಲ್ ಹಾಕಬೇಕು, ಆಯಿತಾ? ಅದಕ್ಕೂ ಕೂಡ ಸರ್ಕಲ್ ಹಾಕಬೇಕು. ನಿಮ್ಮ ಹೆಸರಾದ ಕೂಡಲೇ ಸರ್ಕಲ್ ಹಾಕಿ ಈ ನಂಬರ್ಸ್ಗಳನ್ನು ಬರೆದು ಆಮೇಲೆ ಅದಕ್ಕೂ ಕೂಡ ಒಂದು ಸರ್ಕಲ್ ಹಾಕಬೇಕು. ಇವಾಗ ನಿಮಗೆ ಕೆಲವರಿಗೆ ಡೌಟ್ ಇರುತ್ತೆ, ಈ ನಂಬರ್ಗಳೆಲ್ಲ ಏನು ಅಂತ ಹೇಳ್ಕೊಂಡು ಡೌಟ್ ಇರುತ್ತೆ, ಆಯಿತಾ? ಎಲ್ಲರಿಗೂ ಅಂತ ಹೇಳ್ಕೊಂಡಲ್ಲ, ಕೆಲವರಿಗೆ ಮಾಹಿತಿ ಇರುತ್ತೆ, ಕೆಲವರಿಗೆ ಗೊತ್ತಿರೋದಿಲ್ಲ ಇದರದ್ದು ಅರ್ಥ ಏನು ಈ ನಂಬರ್ದು ಅಂತ ಹೇಳ್ಕೊಂಡು. ನಾನು ನಿಮಗೆ ಅರ್ಥ ಹೇಳ್ತೀನಿ ನೋಡಿ, ಇದರದ್ದು ನಂಬರ್ದು ಅರ್ಥ ಏನಂತ ಹೇಳಿದರೆ ನೋಡಿ, ಇವಾಗ 520 ಅಂತ ಹೇಳ್ಕೊಂಡು ನಾನು ಬರೀಲಿಕ್ಕೆ ಹೇಳಿದ್ದೇನೆ. ಇದರದ್ದು ಅರ್ಥ ಏನಂತ ಹೇಳಿದರೆ, 520 ಅಂತ ಹೇಳಿದರೆ ಹಣದ ಮಳೆ, ಆಯಿತಾ? ನಾನು ಆವಾಗನೇ ಹೇಳಿದ್ದೇನೆ, ಯುನಿವರ್ಸ್ ಹತ್ರ ಉಂಟಲ್ಲ, ನೀವು ಎಷ್ಟು ಕೇಳಿದರೂ ಕೂಡ ಕೊಡುವಷ್ಟು ಹಣ ಯುನಿವರ್ಸ್ ಹತ್ರ ಇದೆ. ಅದು ಯಾವ ರೂಪದಲ್ಲಾದರೂ ಕೊಡ್ಬೋದು, ಅಥವಾ ನಿಮಗೆ ಉಂಟಲ್ಲ ಹೇಳಲಿಕ್ಕಾಗೋದಿಲ್ಲ. ಕೆಲವರದ್ದು ಜೀವನ ಯಾವ ರೀತಿ ಅಂತ ಹೇಳಿದರೆ, ಬೆಳಿಗ್ಗೆ ಇರುವಾಗ ಬಡವರಿರುವವರು ರಾತ್ರಿ ಆಗುವಾಗ ಶ್ರೀಮಂತರಾಗಿರ್ತಾರೆ. ಎಷ್ಟೋ ಜನರು ಆ ಥರ ನೋಡಿದ್ದಾರೆ. ಅದು ಯುನಿವರ್ಸ್ ಕೊಡುವುದಾಯ್ತಾ. ನಿಮಗೆ ನೀವು ಎಣಿಸಿದ ಕೆಲಸ ಆಗಬೇಕು ಅಂತ ಹೇಳಿದರೆ ನಿಮಗೆ ಯೂನಿವರ್ಸ್ದು ಸಪೋರ್ಟ್ ಬೇಕು ಆಯಿತಾ. ಇದು angel number ಆಯಿತಾ. ನಾನು ನಂಬರ್ ಬರೆದಿದೆ ನೋಡಿ, ಇದು angel number ಆಯಿತಾ. ಎಲ್ಲರಿಗೂ ಕೂಡ ಯುನಿವರ್ಸ್ ಸಪೋರ್ಟ್ ಮಾಡೋದಿಲ್ಲ. ನೀವು ಮಾಡಿದ ಕರ್ಮಕ್ಕೆ ಅನುಸಾರವಾಗಿ ನಿಮಗೆ ಯುನಿವರ್ಸ್ ಸಪೋರ್ಟ್ ಮಾಡೋದು. ಆದ್ದರಿಂದ ಉಂಟಲ್ಲ, ನಾನು ಆವಾಗನೇ ಹೇಳಿದೆ, ಆದಷ್ಟು ಉಂಟಲ್ಲ ನಮಗೆ ಒಬ್ಬರಿಗೆ ಒಳ್ಳೆಯದು ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು ಕೂಡ ಪರವಾಗಿಲ್ಲ, ಕೆಟ್ಟದ್ದು ಮಾಡಲಿಕ್ಕೆ ಹೋಗೋದು ಬೇಡ ಅಂತ. ನೀವು ಕೆಟ್ಟದ್ದು ಮಾಡಿದರೆ ಉಂಟಲ್ಲ ಏನಾಗುತ್ತೆ ಅಂತ ಹೇಳಿದರೆ, ಒಂದೇ ಸಲ ನಮಗೆ ದೇವರು ಹಣ ಕೊಡದೇ ಇರ್ಬೋದು, ಆದರೆ ಮುಂದೆ ಮುಂದೆ ನಮ್ಮ ಕಷ್ಟಕ್ಕೆ ಖಂಡಿತ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನಮಗೆ ಹಣ ಸಿಗುವ ಹಾಗೆ ಯುನಿವರ್ಸ್ ಮಾಡಿಯೇ ಮಾಡುತ್ತೆ. ಅದು ನಮಗೆ ಏನು ಮಾಡಬೇಕು ಅಂತ ಹೇಳಿದರೆ ಯುನಿವರ್ಸ್ ಮೇಲೆ ನಂಬಿಕೆ ಇಟ್ಕೊಳ್ಬೇಕು ಮುಖ್ಯವಾಗಿ ಆಯಿತಾ. ನಾನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೇನೆ, ಯಾರ ಮನಸ್ಸು ಕೂಡ ನೋವಿಸ್ತಾ ಇಲ್ಲ, ಯಾರಿಗೂ ಕೂಡ ನನ್ನಿಂದ ಕೆಟ್ಟದಾಗಲಿಲ್ಲ, ನನಗೆ 100% ಒಳ್ಳೆಯದಾಗುತ್ತೆ, ನನಗೆ ಯುನಿವರ್ಸ್ ಮೇಲೆ ನಂಬಿಕೆ ಉಂಟು ಅಂತ ಹೇಳ್ಕೊಂಡು ಹೇಳಬೇಕು. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ಯುನಿವರ್ಸ್ ಕೂಡ ಸಪೋರ್ಟ್ ಮಾಡುತ್ತೆ ಆಯಿತಾ. ಆದ್ದರಿಂದ 520 ಅಂತ ಹೇಳಿದರೆ ಉಂಟಲ್ಲ, ಇದು ಹಣದ ಮಳೆ ಅಂತ ಹೇಳ್ಕೊಂಡು, ಅಂದರೆ ನಿಮಗೆ ಎಲ್ಲಿಂದ ಬೇಕಾದರೂ ಹಣ ಬರಬಹುದು ಅಂತ ಹೇಳ್ಕೊಂಡು ಒಟ್ಟು ನಿಮ್ಮ ಕೈಗೆ ಬಂದು ಸೇರಬೇಕು ಆಯಿತಾ. ಅದಕ್ಕೆ 520. ಇವಾಗ 741 ಅಂತ ಹೇಳಿದರೆ ಅರ್ಥ ಏನಂತ ಹೇಳಿದರೆ, 741ರ ಅರ್ಥ, ಈ ಏಂಜಲ್ ನಂಬರ ಅರ್ಥ ಏನಂತ ಹೇಳಿದರೆ, ಅಸಾಧ್ಯವಾದ ಕೆಲಸ ಕೂಡ ಸಾಧ್ಯ ಮಾಡುತ್ತದೆ ಅಂತ ಹೇಳ್ಕೊಂಡು ಇದ್ರದ್ದು ನಂಬರ್ ಅರ್ಥ, ಈ ಏಂಜಲ್ ನಂಬರ್ ಅರ್ಥ. ಅಸಾಧ್ಯವಾದ, ನೀವು ಎಣಿಸಿ ಕೂಡ ಇರುವುದಿಲ್ಲ ಆ ಕೆಲಸ ನಿಮಗೆ ಆಗುತ್ತೆ ಅಂತ ಹೇಳ್ಕೊಂಡು, ಅಂತಹ ಕೆಲಸವನ್ನು ಕೂಡ ಈ angel number ಮಾಡುತ್ತೆ. ನಿಮಗೆ ನಂಬಿಕೆ ಇರಬೇಕು ಮುಖ್ಯವಾಗಿ, ನಂಬಿಕೆಯೇ ದೇವರು ಆಯಿತಾ. ಆದ್ದರಿಂದ ಹೇಳ್ತಾ ಇರೋದು, ನಂಬಿಕೆ ಇಟ್ಟು ಮಾಡಿ, ಅಸಾಧ್ಯವಾಗದು ಕೂಡ ಸಾಧ್ಯವಾಗುವ ಹಾಗೆ ಈ ನಂಬರ್ ಮಾಡುತ್ತೆ ಆಯಿತಾ. ಮೂರನೇದು ನಂಬರ್ ಯಾವುದು ಅಂತ ಹೇಳಿದರೆ 777. 777ರದ್ದು ಏಂಜಲ್ ನಂಬರ್ನ ಅರ್ಥ ಏನು ಅಂತ ಹೇಳಿದರೆ, ಜೀವನದಲ್ಲಿ ಮಿರಾಕಲ್ ನಡೆಯುವ ಸಂಖ್ಯೆ ಅಂತ ಹೇಳ್ಕೊಂಡು ಇದುಂಟಲ್ಲ, ನಿಮ್ಮ ಜೀವನದಲ್ಲಿ ಮಿರಾಕಲ್, ನೀವು ಆಲೋಚನೆ ಕೂಡ ಮಾಡಿರೋದಿಲ್ಲ, ನನಗೆ ಇದು ಆಗ್ತದೆ, ನನಗೆ ನನ್ನ ಜೀವನದಲ್ಲಿ ಈ ಥರ ಎಲ್ಲ ಆಗಿದೆಯಾ ಅಂತ ಹೇಳ್ಕೊಂಡು ನಿಮ್ಮ ಕನಸಲ್ಲಿ ಕೂಡ ಎಣಿಸ್ಕೊಂಡಿರೋದಿಲ್ಲ. ಅಂತಹ ಜೀವನವನ್ನು ನಿಮಗೆ ಯುನಿವರ್ಸ್ ಕೊಟ್ಟಿರುತ್ತೆ. ಆದ್ದರಿಂದ ಈ ನಂಬರ್ ಏನನ್ನು ಸೂಚಿಸ್ತದೆ ಅಂತ ಹೇಳಿದರೆ, ನಿಮ್ಮ ಜೀವನದಲ್ಲಿ ಮಿರಾಕಲ್ ಆಗುತ್ತೆ ಅಂತ ಹೇಳ್ಕೊಂಡು ಸಂಖ್ಯೆ ಆಯಿತಾ. ಇದು ಮೂರು ಕೂಡ ಒಟ್ಟಾಗಿ ಸೇರುವಾಗ ಏನಾಗುತ್ತೆ ಅಂತ ಹೇಳಿದರೆ ಒಂದು ಮಿರಾಕಲ್ ನಡೆಯುತ್ತೆ ಆಯಿತಾ. ಈ ಮೂರು ನಂಬರ್ ಕೂಡ ಸೇರಿ ಅದರ ಜೊತೆಗೆ ನಿಮ್ಮ ಹೆಸರು ಕೂಡ ಹಾಕಿದರೆ ಮಿರಾಕಲ್ ನಡೆಯುತ್ತೆ. ಆದ್ದರಿಂದ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಎಷ್ಟು ಹಣ ಬೇಕು ನೋಡಿ ಅಷ್ಟು ಹಣ ನಿಮಗೆ ಯುನಿವರ್ಸ್ ಯಾವುದಾದರೂ ರೂಪದಲ್ಲಿ ಕೊಡ್ತಾರೆ ಅಂತ ಹೇಳ್ಕೊಂಡು ಅರ್ಥ ಆಯಿತಾ. ನೀವು ಉಂಟಲ್ಲ ಯುನಿವರ್ಸ್ ಕೊಡ್ತಾರೆ ಅಂತ ಹೇಳ್ಕೊಂಡು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋದಲ್ಲ, ನೀವು ಕೂಡ ಟ್ರೈ ಮಾಡಬೇಕು ಆಯಿತಾ. ಯಾಕಂತ ಹೇಳಿದರೆ ಯುನಿವರ್ಸ್ ಯಾವ ರೂಪದಲ್ಲಿ ಕೊಡ್ತಾರೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿಲ್ಲಲ್ಲ, ನೀವು ಎಲ್ಲರ ಹತ್ರ ಕೇಳಬೇಕು. ಅಥವಾ ನೀವು ಬ್ಯಾಂಕಲ್ಲಿ ಲೋನ್ಗೆ ಹಾಕಿದರೆ ಲೋನ್ ಕೂಡ ಅದಕ್ಕೆಲ್ಲದಕ್ಕೂ ಟ್ರೈ ಮಾಡಬೇಕು. ನಿಮಗೆ ಸಿಗದೇ ಇರುವ ಚಾನ್ಸ್ ಇಲ್ಲ. ನೀವು ಇದಕ್ಕಿಂತ ಮುಂಚೆ ಟ್ರೈ ಮಾಡಿದರೆ ನಿಮಗೆ ಹಣ ಸಿಕ್ಕಿರುವುದಿಲ್ಲ ಆಯಿತಾ, ಯಾರೂ ಕೊಡುವುದಿಲ್ಲ, ಅಥವಾ ನಿಮಗೆ ಲೋನ್ಗೆ ಸ್ಯಾಂಕ್ಷನ್ ಆಗಿರುವುದಿಲ್ಲ, ಏನಾದರೂ ಒಂದು ತೊಂದರೆ ಆಗಿರುತ್ತೆ. ಇದನ್ನು ನೀವು 30 ದಿವಸದಿಂದ ಮಾಡಿಕೊಂಡು ಬಂದು ಆಮೇಲೆ ನೀವು ಅದನ್ನು ಕೇಳಿದರೆ ಉಂಟಲ್ಲ, ನಿಮಗೆ 100% ನಿಮ್ಮ ಆಸೆ ಏರುತ್ತೆ, ನಿಮಗೆ ನಿಮ್ಮ ಅಮೌಂಟ್ ನಿಮ್ಮ ಕೈಗೆ ಸಿಗುತ್ತೆ. ನೀವು ಮನೆ ಕಟ್ಟಬೇಕು ಅಂತ ಹೇಳ್ಕೊಂಡಿದ್ದವರು ಮನೆ ಕಟ್ಟಿಸ್ತೀರಾ, ಅಥವಾ ಗಾಡಿ ತಗೊಳ್ಬೇಕು ಅಂತ ಹೇಳ್ಕೊಂಡಿರುವವರು ಗಾಡಿ ತಗೊಳ್ತೀರಾ, ಮದುವೆಗೆ ಅಂತ ಹೇಳ್ಕೊಂಡು ಹಣ ಬೇಕು ಅಂತ ಹೇಳಿದ್ರೆ ಅವರಿಗೆ ಕೂಡ ಆಗುತ್ತೆ, ಪ್ರತಿ ಒಂದು ಕೆಲಸ ಕೂಡ ಆಗುತ್ತೆ. ನೋಡಿ, ನಾನು ಈ ಏಂಜಲ್ ದೊಡ್ಡ ಅಮೌಂಟ್ ನಂಬರ್ ಬೇಕಾಗಿದ್ದರೆ ಈ angel number ಬರೀರಿ ಅಂತ ಹೇಳ್ಕೊಂಡು ಹೇಳಿದೆ ನೋಡಿ. ಇದನ್ನು ಏನು ಮಾಡಬೇಕು ಅಂತ ಹೇಳಿದರೆ, ಚಂದ ಮಾಡಿ ಫೋಲ್ಡ್ ಮಾಡಿಕೊಂಡು ನೀವು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಂಡಿರಬೇಕು. ನಿಮ್ಮ ಹತ್ರ ಪರ್ಸ್ ಇಟ್ಕೊಳ್ಳುವ ಇದು ಕೆಲವರು ಇಟ್ಕೊಳ್ಳೋದಿಲ್ಲ. ಏನು ಮಾಡ್ತಾರೆ ಅಂತ ಹೇಳಿದರೆ, ಮೊಬೈಲಲ್ಲಿ ಅಲ್ವಾ ಎಲ್ಲದು ಮಾಡ್ತಾರಲ್ಲ, ಅದಕ್ಕೆ ಪರ್ಸಲ್ಲಿ ಯಾಕೆ ಅಂತ ಹೇಳ್ಕೊಂಡಿದ್ರೆ ನಿಮ್ಮ ಜೇಬಿನಲ್ಲಿ ಆಯಿತಾ, ಎದೆಯ ಹತ್ತಿರಕ್ಕೆ ಇರಬೇಕು. ಮತ್ತು ಪ್ಯಾಂಟ್ ಜೇಬಿನಲ್ಲಿ ಇಡಲಿಕ್ಕೆ ಹೋಗಬೇಡಿ, ಎದೆಯ ಜೇಬಿನಲ್ಲಿ ಎದುರುಗಡೆನೇ ಇಟ್ಕೊಳ್ಳಿ ಆಯಿತಾ. ಅಥವಾ ಹೆಣ್ಣು ಮಕ್ಕಳಾದರೆ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಪರ್ಸ್ ಆಗಲಿ ವ್ಯಾನಿಟಿ ಬ್ಯಾಗ್ಲಾಗಲಿ ಇಟ್ಕೊಳ್ಳಿ. ಪ್ರತಿದಿನ ಉಂಟಲ್ಲ, ಇದನ್ನು ಒಂದು ಸಲ ಬರೆದ್ರೆ ಸಾಕು, 30 ದಿವಸಕ್ಕಿಂತ ಮುಂಚೆ ಒಂದು ಸಲ ಬರೆದ್ರೆ ಸಾಕು. ಮತ್ತು ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ನೀವು ಮಲಗುವ ಸಮಯದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ನಂಬರನ್ನು ಒಂದು ಸಲ ನೀವು ಓದಿ, ಈ ಮಧ್ಯದಲ್ಲಿ ಹೆಸರು ಬರೆದಿದ್ರೆ ನೋಡಿ, ಆ ಹೆಸರಿನ ವ್ಯಕ್ತಿಗೆ 100% ಅಂದರೆ ನೀವು ಆಯಿತಾ, ಆ ಹೆಸರಿನ ವ್ಯಕ್ತಿ ಅಂತ ಹೇಳಿದ್ರೆ ಕಡೆಗೆ ನೀವು ಹಾಗೆ ಹೇಳಲಿಕ್ಕೆ ಹೋಗಬೇಡಿ, ಈ ಹೆಸರಿನ ವ್ಯಕ್ತಿ ನಾನೇ, ನನಗೆ 100% ಈ ಹಣ ನನಗೆ ಸಿಕ್ಕೇ ಸಿಗ್ತದೆ ಅಂತ ಹೇಳ್ಕೊಂಡು ನನಗೆ ನಂಬಿಕೆ ಉಂಟು ಅಂತ ಹೇಳ್ಕೊಂಡು thank you universe ಅಂತ ಹೇಳ್ಕೊಂಡು ಹೇಳಿ, ನನಗೆ ಈ ಹಣವನ್ನು ನನಗೆ ಸಿಗುವ ಹಾಗೆ ಮಾಡಿದ್ದಕ್ಕೆ thank you ಅಂತ ಹೇಳ್ಕೊಂಡು ಬೆಳಿಗ್ಗೆ ಒಂದು ಸಲ ಹೇಳಿ, ಸಾಯಂಕಾಲ ಒಂದು ಸಲ ಹೇಳಿ, ಆಮೇಲೆ ಅದನ್ನು ಮಡಚಿ ಪುನಃ ನೀವು ನಿಮ್ಮ ಜೇಬಿನಲ್ಲಿ ಇಟ್ಕೊಳ್ಳಿ. ಹೀಗೆ ಮಾಡಿದರೆ ಏನಾಗುತ್ತೆ ಅಂತ ಹೇಳಿದರೆ 100ಗೆ 100% ಆಯಿತಾ, ನಿಮಗೆ ನಿಮ್ಮ ಕೆಲಸ ಆಗುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಂಬಿಕೆ ಮುಖ್ಯ ಆಯಿತಾ, ನಿಮಗೆ ಮನಸ್ಸಿನಲ್ಲಿ ನಂಬಿಕೆ ಇದ್ದರೆ ಮಾತ್ರ ಈ ಕೆಲಸ ಮಾಡಲಿಕ್ಕೆ ಹೋಗಿ. ಆಗ್ತದೋ ಇಲ್ವೋ ಆಗ್ತದೋ ಇಲ್ವೋ ಅಂತ ಹೇಳ್ಕೊಂಡು ಕೆಲವರು ಇರ್ತಾರೆ ಆಯಿತಾ, ಮನಸ್ಸಿನಲ್ಲಿ ಒಂದು, ಬಾಯಿಯಲ್ಲಿ ಒಂದು, ಹೃದಯದಲ್ಲಿ ಒಂದು ಇರುವವರು. ಮನಸ್ಸಿನ ಬರೀಲಿಕ್ಕೆಲ್ಲ ಬರೀತಾರೆ, ಎಲ್ಲದೂ ಮಾಡ್ತಾರೆ, ಆದರೆ ಮನಸ್ಸಿನಲ್ಲಿ ಉಂಟಲ್ಲ ಅದೆಲ್ಲ ಸುಳ್ಳು, ಅದಕ್ಕೆ ಅದರ ಮೇಲೆ ನನಗೆ ನಂಬಿಕೆ ಇಲ್ಲ, ಆಗ್ತದೋ ಇಲ್ವೋ ಆಗ್ತದೋ ಇಲ್ವೋ ಅಂತ ಹೇಳ್ಕೊಂಡು ಹೇಳಿದರೆ ಉಂಟಲ್ಲ ನಿಮಗೆ ಆಗುವುದೇ ಇಲ್ಲ. ಆದ್ದರಿಂದ ಉಂಟಲ್ಲ ನಿಮಗೆ ಆಗಬೇಕು ಅಂತ ಹೇಳಿದರೆ ಮೂರು ಕಡೆ ಕೂಡ ಉಂಟಲ್ಲ ಒಂದೇ ರೀತಿಯಲ್ಲಿ ಆಲೋಚನೆ ಮಾಡಿ, ಆವಾಗ 100% ಆಗುತ್ತೆ. ನೋಡಿದ್ರಲ್ಲ, ಇವಾಗ ತಕ್ಷಣಕ್ಕೆ ಹಣ ಬೇಕು ಅಂತ ಹೇಳಿದರೆ ಏನು ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಮಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.